ಮುಂದೆ ಏನು ಪ್ಲಾನ್ ಇದೆ ಸರ್? ಏನೋ ಎಕ್ಸ್ಟೆಂಡ್ ಮಾಡ್ತೀರಾ? ಬೆಳ್ಳುಳ್ಳಿ ರೇಟ್ ಬೇರೆ ಜಾಸ್ತಿ ಆಗಿದೆ.
ಅದು ಏನೇನಾಗಲಿ ಸರ್, ಇದೊಂದು ರೇಟ್ ಆಗಿದೆ ಅಂತಿದ್ದೀರಾ. ಚಕ್ಕೆ ಮಾತಾಡ್ಸಂಗಿಲ್ಲ, ಲವಂಗ ಮಾತಾಡ್ಸಂಗಿಲ್ಲ, ಇರೋ ಬ್ಯಾಡಿಗೆ ಮೆಣಸಿನ್ಕಾಯಿ ಹಂಗಿಲ್ಲ, ಎಲ್ಲ ಇದೆ. ಎಂಟುನೂರು ಸಾವಿರ ರೂಪಾಯಿ ಆಯಿತು, ಇನ್ನು ಮುನ್ನೂರು ರೂಪಾಯಿ ಬ್ಯಾಡಿಗೆ. ಇದೆಲ್ಲ ಮಾಡಲೇಬೇಕು ಅಂದರೆ ಸಾವಿರ ಆದರೂ ಮಾಡಲೇಬೇಕು, ಲಕ್ಷ ಆದರೂ ಮಾಡಲೇಬೇಕು. ಮಾಡಲಿಲ್ಲ ಅಂದರೆ ರುಚಿ ಇರಲ್ಲ, ಆ ಕ್ವಾಲಿಟಿ ಕೊಡೋಕ್ಕಾಗಲ್ಲ. ಅರವತ್ತು ರೂಪಾಯಿ ಕೊತ್ತಂಬರಿ ಆಗುತ್ತೆ, ಇವತ್ತು ಮೂರು ರೂಪಾಯಿ ಕೊತ್ತಂಬರಿ ಇದೆ, ಅದು ಕೌಂಟ್ ಅಲ್ಲ. ಕ್ವಾಲಿಟಿ ಕೊಡಬೇಕಾದ್ರೆ ಬೆಲೆ ಕಟ್ಟಬಾರ್ದು. ಕ್ವಾಲಿಟಿ ಕೊಟ್ರೆ ಅವ್ರು ತಿನ್ನೋದು, ಕ್ವಾಲಿಟಿ ಕೊಡಲಿ ಅಂದ್ರೆ ಯಾರು ತಿನ್ನೋದು.
ನೆಕ್ಸ್ಟ್ ಬ್ರಾಂಚ್ ಗಿಂಚ್ ಓಪನ್ ಮಾಡೋ ಐಡಿಯಾ ಇದೆ ಸರ್?
ನಾನು ಶಿವಾನಂದ ಸರ್ಕಲಲ್ಲಿ ಇದು ಬಿಟ್ಟು ಯಾರಿಗೂ ಫ್ರಾಂಚೈಸಿ ಕೊಡಲ್ಲ, ನಾನು ಹೋಟ್ಲು ಮಾಡಲ್ಲ. ನನಗೆ ಇದಿರೋವರೆಗೂ ಇದರ ಜೊತೆಗೆ ಎಂಜಾಯ್ ಮಾಡ್ತೀನಿ. ಇದೇ end of the love story.
ಈ ಟ್ರೆಂಡ್ ಶುರು ಆದ್ಮೇಲೆ ಸಿಕ್ಕಾಪಟ್ಟೆ ಬಿಸ್ನೆಸ್ ಆಗ್ತಿದೆ, ಸಿಕ್ಕಾಪಟ್ಟೆ ದುಡಿತೀಯಾರೆ ಚಂದ್ರು ಅಣ್ಣ.
ಏಯ್ ಸರ್, ಇವತ್ತೆಲ್ಲ ಬೆಲೆ, ಇವತ್ತಿರೋ ಕಾಸ್ಟು.
ಎಷ್ಟಾಗ್ತಿದೆ ಸರ್?
ಆಮೇಲೆ ನನಗೆ ನಿಜವಾಗ್ಲೂ ಹೇಳ್ತೀನಲ್ಲ, ಓವರ್ ಕ್ರೌಡ್ ಬಂದರೆ ಇದೆಲ್ಲ ಮೇಂಟೈನ್ ಮಾಡೋದು ಕಷ್ಟ, ಹೆಸ್ರು ಹಾಳಾಗುತ್ತೆ. ನಾನು ಆ ಮೂವತ್ತೆರಡು ವರ್ಷದಿಂದ ಈ ಕಲೆಗೆ ಬೆಲೆ ಕಟ್ಟೋಕ್ಕಾಗದೆ ಕಲೆನ ಹಂಗೇ ಉಪಯೋಗಿಸ್ಕೊಂಡು ಬಂದಿರೋದ್ರಿಂದ ನಾನು ಬಚಾವ್ ಆಗ್ಬಿಟ್ಟಿದ್ದೀನಿ. ಈಗ ಆಗ್ತಾ ಇರೋ ಸೀನ್ ನೋಡ್ತಾ ಇರೋ, ಈಗ ಒಂದು ವಾರ ಹದಿನೈದು ದಿನದಿಂದ ನಡೀತಾ ಇರೋದು ನೋಡಿದ್ರೆ ಎಲ್ಲ ನನ್ನ ಹೆಸರು ಕೆಟ್ಟೋಗುತ್ತೋ. ನನಗಿವತ್ತು ಖುಷಿಯಾಗಿದೆ, ನನಗೆ ಹೆಸರು ಕೆಟ್ಟೋಗುತ್ತೆ ಅನ್ನೋ ಭಯ ಇದೆ. ನನಗೆ ಹೆಸರು ಕೆಡಬಾರ್ದು ಅನ್ನೋ ಇಂಟೆನ್ಷನ್ ಇದೆ ಬಿಟ್ಟರೆ ಅದಕ್ಕೆ ಹೇಳಿದ್ದೀನಿ ಟೈಮಿಂಗ್ ಸ್ವಲ್ಪ ಚೇಂಜ್ ಮಾಡ್ತೀನಿ, ಇದು ಮಾಡ್ತೀನಿ, ಸ್ವಲ್ಪ ಟ ಇದಾದರೆ ಬಂದವರು ತೃಪ್ತಿ ಮಾಡ್ಕೊಬೇಕು, ಖುಷಿಯಾಗಿ ಹೋಗ್ಬೇಕು. ಎಲ್ಲ ನಾನು ನಿಮಗೆ ನಿಮ್ಮ ಖುಷಿಯಿಂದ ವಿಜಯವಾಣಿಯವ್ರು ಏನೇನು ಕೇಳಿದ್ರೆ ಎಲ್ಲ ಹೇಳಿದ್ದೀನಿ. ಒನ್ ಮೋರ್ ಒನ್ ಮೋರ್ ಅಂದಿದ್ದೀನಿ. ನೀವು ಖುಷಿ ಪಡಿ, ನಮಗೂ ಖುಷಿ ಕೊಡಿ. ಆ ಬಾಯ್, ನಾನು ಗೊತ್ತಲ್ಲ, belulli kabab chandru.
ನೋಡಿದ್ರಲ್ಲ, ಇದು ನಮ್ಮ ಚಂದ್ರು ಅವರ ಸ್ಪೆಷಲ್ ಮಾತುಕತೆ ಆಗಿತ್ತು. ಇವರು ಹಿಂಗೆ ಬಿಸ್ನೆಸ್ ಚೆನ್ನಾಗಾಗ್ಲಿ, ರಾಹುಲನ್ನು ಒಳ್ಳೆ ಭವಿಷ್ಯ ಸಿಗ್ಲಿ ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಪ್ರಶಾಂತ್ ಜೊತೆ ಗುರುನಾಗನಂದನ್, Vijayavani Digital, ಬೆಂಗಳೂರು.